ಸ್ನೇಹಿತರೆ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳುವಂತ ಒಂದು ವಿಷಯ ಏನಂದ್ರೆ, ರಾಕ್ಷಸಿ ಸ್ವಭಾವದವರು ಯಾವ ರೀತಿ ಇರ್ತಾರೆ, ದೈವಿ ಸ್ವಭಾವದವರು ಯಾವ ರೀತಿ ಇರ್ತಾರೆ, ಅದ್ರ ಬಗ್ಗೆನೇ ತಿಳ್ಕೊಳ್ಳೋಣ. ರಾಕ್ಷಸ ಸ್ವಭಾವದ ಗುಣಗಳು ಇರ್ತಕ್ಕಂಥ ವ್ಯಕ್ತಿಗಳು ಯಾವ ರೀತಿ ಇರ್ತಾರೆ? ಅವ್ರ ಮನಸ್ಸು ಯಾವಾಗಲೂ ನೆಗೆಟಿವ್ ಆಗೇ ಇರುತ್ತೆ, ಕೆಟ್ಟದ್ದನ್ನೇ ಆಲೋಚನೆ ಮಾಡ್ತಾರೆ. ಅವ್ರು ಮಾಡ್ತಕ್ಕಂಥ ಕೆಲಸಗಳು ಕೂಡ ಕೆಟ್ಟದಾಗೇ ಇರುತ್ತೆ. ಒಬ್ಬರಿಗೆ ತೊಂದರೆ ಕೊಡೋದು, ಹಿಂಸೆ ಕೊಡೋದು, ಅಪಹರಿಸ್ಕೊಳ್ಳೋದು, ತಮೋಗುಣ ರಜೋಗುಣದಿಂದ ಯಾವಾಗ್ಲೂ ಅವ್ರ ಮನಸ್ಸು ಆಲೋಚನೆ ಮಾಡ್ತಾನೇ ಇರುತ್ತೆ. ಒಳ್ಳೇದಂತೂ ಒಂದು ಚೂರು ಇರೋದಿಲ್ಲ. ಸತ್ವಗುಣ ಅನ್ನೋದು ಅವ್ರ ಮನಸ್ಸಲ್ಲಿ ಹುಡುಕಾಡಿದ್ರು ಕೂಡ ಒಂಚೂರು ಕೂಡ ಸಿಗಲ್ಲ. ದೈವಿ ಸ್ವಭಾವದ ಗುಣಗಳು ಇರ್ತಕ್ಕಂಥ ವ್ಯಕ್ತಿಗಳು ಯಾವ ರೀತಿ ಇರ್ತಾರೆ? ಯಾವಾಗ್ಲೂ ಅವರು ಸತ್ವಗುಣದಿಂದಾನೇ ಇರ್ತಾರೆ. ನ್ಯಾಯ, ಧರ್ಮ, ದೇವರು, ಒಳ್ಳೆಯ ಮಾರ್ಗ, ಒಳ್ಳೆಯ ಆಲೋಚನೆ, ಒಳ್ಳೆಯ ಕೆಲಸಗಳು ಈ ರೀತಿ ಇರ್ತದೆ. ಅವರು ಬಿಹೇವಿಯರ್, ಅವರ ನಡವಳಿಕೆ ಅನ್ನೋದು ಒಳ್ಳೆಯದಾಗಿಯೇ ಇರುತ್ತದೆ. ಭಗವಂತನಿಗೆ ಯಾವ ರೀತಿ ನಾವು ನಡ್ಕೊಂಡ್ರೆ ಇಷ್ಟ ಆಗುತ್ತೋ ಅದೇ ರೀತಿಯಲ್ಲಿ ಭಗವಂತನಿಗೆ ಇಷ್ಟವಾಗುವ ರೀತಿಯಲ್ಲಿ ಅವರು ಮಾಡುವ ಆಲೋಚನೆ, ಅವರು ಮಾಡುವ ಕೆಲಸಗಳು ಎಲ್ಲ ಕೂಡ ಈ ರೀತಿ ಒಳ್ಳೆಯದಾಗಿಯೇ ಇರುತ್ತೆ. ಒಂಚೂರು ಕೂಡ ಅವರ ಮನಸ್ಸಿನಲ್ಲಿ ಕೆಟ್ಟ ಆಲೋಚನೆಗಳು, ಒಬ್ಬರಿಗೆ ತೊಂದರೆ ಕೊಡಬೇಕು, ಹಿಂಸೆ ಮಾಡಬೇಕು ಅನ್ನೋ ಆಲೋಚನೆಗಳು ಅವ್ರ ಮನಸ್ಸಲ್ಲಿ ಒಂದು ಚೂರು ಕೂಡ ಬರೋದೇ ಇಲ್ಲ. ರಾಕ್ಷಸಿ ಸ್ವಭಾವದ ಗುಣಗಳಿರ್ತಕ್ಕಂಥ ವ್ಯಕ್ತಿಗಳ ಹತ್ರ ದಯೆ, ಕರುಣೆ, ಮಾನವೀಯತೆ, ಧರ್ಮ, ದೇವರು ಇದ್ಯಾವುದು ಕೂಡ ಅವರಲ್ಲಿ ಕಾಣೋದಿಲ್ಲ. ಯಾವಾಗಲೂ ಸ್ವಾರ್ಥವಾಗಿಯೇ ಇರ್ತಾನೆ, ಸ್ವಾರ್ಥವಾಗಿಯೇ ಆಲೋಚನೆ ಮಾಡ್ತಾನೆ, ಸ್ವಾರ್ಥಕ್ಕೆ ಸಂಬಂಧಿಸಿದ ಕೆಲಸಗಳೇ ಮಾಡ್ತಾ ಇರ್ತಾನೆ. ನಾನೊಬ್ಬನೇ ಚೆನ್ನಾಗಿರ್ಬೇಕು, ನನ್ನ ಕುಟುಂಬ ಚೆನ್ನಾಗಿರ್ಬೇಕು, ದೇಶ ಎಲ್ಲೋದ್ರೆ ನನ್ಗೇನು, ಸಮಾಜ ಎಲ್ಲೋದ್ರೆ ನನ್ಗೇನು ಅನ್ನೋದು ಅವನಿಗೆ ಲೆಕ್ಕನೇ ಇರೋದಿಲ್ಲ. ನಾನೊಬ್ಬನ್ ಚೆನ್ನಾಗಿದ್ರೆ ಸಾಕು, 10 ಜನ ಸತ್ತೋದ್ರೂ ಪರವಾಗಿಲ್ಲ, ನಾನ್ ಮಾತ್ರ ಚೆನ್ನಾಗಿರ್ಬೇಕು, ನಮ್ಮ ಫ್ಯಾಮಿಲಿ ನೆಮ್ಮದಿ ಆಗಿರ್ಬೇಕು, ಈ ರೀತಿಯ ಒಂದು ಆಲೋಚನೆಗಳನ್ನು ಇಟ್ಕೊಂಡಿರ್ತಾನೆ ರಾಕ್ಷಸ ಸ್ವಭಾವದ ಗುಣಗಳು ಇರ್ತಕ್ಕಂಥ ವ್ಯಕ್ತಿಗಳು. ದೈವಿ ಸ್ವಭಾವದ ಗುಣಗಳು ಇರ್ತಕ್ಕಂಥ ವ್ಯಕ್ತಿಗಳು ದಯೆ, ಕರುಣೆ, ಮಾನವೀಯತೆ, ದೇಶ, ಧರ್ಮ, ದೇವರು, ಸರ್ವೇ ಜನಾಂ ಸುಖಿನೋ ಭವಂತ ಅಂತ ಅವರ ಆಲೋಚನೆ ಇರುತ್ತೆ. 10 ಜನರ ಸಂತೋಷದಲ್ಲಿ ಅವರ ಸಂತೋಷವನ್ನು ಹುಡ್ಕೊಳ್ತಾನೆ. ಒಂದು 10 ಜನರಿಗೆ ಒಳ್ಳೇದ್ ಮಾಡ್ಬೇಕು, ನನ್ಗೆ ಒಂದು ಒಳ್ಳೆ ಹೆಸರು ಬರ್ಬೇಕು, ನಾನ್ ಮಾಡ್ತಕ್ಕಂಥ ಒಂದು ಕೆಲಸ ಯಾರಿಗೂ ತೊಂದರೆ ಆಗ್ಬಾರ್ದು, ಒಂದು 10 ಜನಕ್ಕೆ ದಾರಿ ದೀಪ ಆಗ್ಬೇಕು, ಆ ರೀತಿಯ ಒಂದು ಮನಸ್ಸು ಆಲೋಚನೆ ಸತ್ವಗುಣದಲ್ಲಿ ಇರ್ತಕ್ಕಂಥವ್ರಿಗೆ ಇರ್ತದೆ. ಒಳ್ಳೆಯವರು ಒಂಥರ ಇರ್ತಾರೆ, ಕೆಟ್ಟವರು ಒಂಥರ ಇರ್ತಾರೆ. ಅವ್ರವ್ರ ಕೆಲಸ ಅವ್ರು ಮಾಡ್ತಾ ಇರ್ತಾರೆ, ಇರೋವ್ರ ಕೆಲಸ ಇವ್ರು ಮಾಡ್ತಾ ಇರ್ತಾರೆ. ಅವರವರ ಆಲೋಚನೆಗಳು ಅವರವರ ಗುಣಗಳಿಗೆ ಸಂಬಂಧಿಸಿದಂತೆ ಇರ್ತದೆ. ಆದ್ರೆ ಇವರಿಬ್ಬರಿಗೆ ಸೆಂಟ್ರಲ್ಲಿ ಮೂರನೇ ಅವ್ರು ಇರ್ತಾರೆ. ಅವ್ರು ಯಾವ ರೀತಿ ಇರ್ತಾರೆ ಗೊತ್ತಾ? ಸಮಯ, ಸಂದರ್ಭ, ಪರಿಸ್ಥಿತಿಗಳಿಗೆ ಅನುಗುಣವಾಗಿ ಆ ಒಂದು ಸಮಯವನ್ನ, ಆ ಒಂದು ಸಂದರ್ಭವನ್ನ ಅವ್ರಿಗೆ ತಕ್ಕಂತೆ ಬದಲಾಯಿಸ್ಕೊಂಡ್ಬಿಡ್ತಾರೆ. ಊಸರವಳ್ಳಿ ತರ ಬಣ್ಣ ಬದಲಾಯಿಸ್ತಾ ಇರ್ತಾರೆ. ಎಲ್ರು ನೋಡೋ ಹಾಗೆ, ಎಲ್ರಿಗೂ ಕಾಣಿಸೋ ಹಾಗೆ ಎಲ್ಲ ಒಳ್ಳೆ ಕೆಲಸಗಳನ್ನೇ ಮಾಡ್ತಾ ಇರ್ತಾನೆ. ಯಾರಾದ್ರೂ ನೋಡಿದ್ರೆ ಇವನು ಎಷ್ಟು ಒಳ್ಳೆಯವನಪ್ಪ, ಇವನ್ ಬಿಟ್ರೆ ಬೇರೆ ಯಾರು ಒಳ್ಳೆಯವನೇ ಇಲ್ಲ ಅನ್ನೋ ಲೆವೆಲ್ಗೆ ಆಕ್ಟಿಂಗ್ ಮಾಡ್ತಾ ಜನರ ಮುಂದೆ ಒಳ್ಳೆಯವನಾಗಿ ನಟನೆ ಮಾಡ್ತಾ ಇರ್ತಾನೆ. ಆದ್ರೆ ಅವ್ರ ಒಳಗಡೆ ಇನ್ನೊಂದು ರೂಪ ಇರ್ತದೆ. ಆ ರೂಪ ಎಷ್ಟು ದರಿದ್ರವಾಗಿರ್ತದೆ, ಎಷ್ಟು ಅಸಹ್ಯವಾಗಿ ಇರ್ತದೆ ಅಂದ್ರೆ ಎಲ್ಲ ಧರ್ಮಕ್ಕೆ ವಿರುದ್ಧವಾಗಿ, ಭಗವಂತನಿಗೆ ವಿರುದ್ಧವಾಗಿ ದೇಶದ್ರೋಹದ ಕೆಲಸಗಳೇ ಮಾಡ್ತಾನೆ, ದೇಶದ್ರೋಹದ ಆಲೋಚನೆಗಳೇ ಇರ್ತವೆ. ಆ ಒಂದು ರೂಪ ಜನರಿಗೆ ಕಾಣೋದಿಲ್ಲ, ಭಗವಂತನಿಗೆ ಮಾತ್ರ ಕಾಣುತ್ತೆ. ಸಮಾಜದಲ್ಲಿ ಮಾತ್ರ ಸಮಾಜಕ್ಕೆ ಕಾಣೋ ಹಾಗೆ ದೊಡ್ಡ ವ್ಯಕ್ತಿ ತರ, ನಾಯಕನ ತರ, VIP ತರ ಇರ್ತಾರೆ. ಆದ್ರೆ ಅವ್ರ ಮನಸ್ಸಲ್ಲಿ ಇರೋದೆಲ್ಲ ದೇಶದ್ರೋಹಕ್ಕೆ. ದೇಶವನ್ನು ಬೇಕಾದ್ರೆ ಮಾರ್ಬಿಡ್ತಾರೆ ದುಡ್ಡಿಗೋಸ್ಕರ, ಹಣಕ್ಕೋಸ್ಕರ, ಅಧಿಕಾರಕ್ಕೋಸ್ಕರ. ಅಂತ ದೇಶದ್ರೋಹಿಗಳು ನಮ್ಮ ದೇಶದ ಒಳಗಡೆನೇ ಇದ್ದಾರೆ. ನಮ್ಗೆ ಗೊತ್ತಿಲ್ಲದಂಗೆ ನಮ್ಮಲ್ಲೇ ಬೆರೆತು ಬಿಟ್ಟು ನಮ್ಮಲ್ಲೇ ಅಂಟ್ಕೊಂಡಿರ್ತಾರೆ. ಆದ್ರೆ ಗೊತ್ತಾಗೋದಿಲ್ಲ. ನಮ್ಮಲ್ಲೇ ಅಣ್ಣ ತಮ್ಮದಿರ್ತಾರನೇ ಇದ್ಕೊಂಡು ದೇಶದ್ರೋಹದ ಕೆಲಸವನ್ನು ಒಳಗಡೆನೆ ಸಂಚು ಮಾಡ್ಕೊಂಡ್ಬಿಟ್ಟು ದೇಶವನ್ನು ಚಿತ್ರ ಚಿತ್ರ ಅನ್ನೋ ಮಾಡೋದಕ್ಕೂ ಕೂಡ ಹಿಂಜರಿಯೋದಿಲ್ಲ ಇಂಥ ಪಾಪಿಗಳು. ಯಾವ್ದು ಒಳ್ಳೇದು, ಯಾವ್ದು ಕೆಟ್ಟದ್ದು, ಯಾವ್ದು ನ್ಯಾಯ, ಯಾವ್ದು ಅನ್ಯಾಯ, ಯಾವ್ದು ಧರ್ಮ, ಯಾವ್ದು ಅಧರ್ಮ, ಏನ್ ಮಾಡ್ಬೇಕು, ಏನ್ ಮಾಡಬಾರ್ದು ಎಲ್ಲ ಗೊತ್ತಿರುತ್ತೆ. ಆದ್ರೂ ಕೂಡ ಸಮಯ ಸಂದರ್ಭಕ್ಕೆ ತಕ್ಕಂತೆ ಹಣ ಅಧಿಕಾರಕ್ಕೋಸ್ಕರ ಅವರ ವ್ಯಕ್ತಿತ್ವವನ್ನೇ ಸಾಯಿಸ್ಬಿಟ್ಟು ಅವರನ್ನು ಅವರೇ ಮಾರ್ಕೊಬಿಡ್ತಾರೆ. ಅವರನ್ನು ಮಾರ್ಕೊಂಡ್ರು ಪರವಾಗಿಲ್ಲ, ದೇಶ ಮಾರೋದಕ್ಕೂ ಕೂಡ ಹಿಂಜರಿಯಲ್ಲ ಅಂತ ಪಾಪಿಗಳು ಇದ್ದಾರೆ, ಅಂತ ದೇಶದ್ರೋಹಿಗಳು ನಮ್ಮ ದೇಶದ ಒಳಗಡೆನೇ ಇದ್ದಾರೆ. ಯಾರಾದ್ರೂ ಏನಾದ್ರೂ ಒಂಚೂರು ಕೆಟ್ಟ ಕೆಲಸಗಳನ್ನೇನಾದ್ರೂ ಮಾಡಿದ್ರೆ ಎಲ್ಲರೂ ಅವನ ಕಡೆ ಬೆರಳೆತ್ತಿ ತೋರಿಸ್ತಾರೆ. ಎಲ್ಲರೂ ಒಟ್ಟಾಗ್ಬಿಟ್ಟು ಅವ್ನು ಮಾಡ್ತಾ ಇರೋದು ಸರಿಯಿಲ್ಲ, ಅವ್ನ ನಡತೆ ಚೇಂಜ್ ಮಾಡ್ಕೋಬೇಕು, ಅವ್ನ ಬಿಹೇವಿಯರ್ ಚೇಂಜ್ ಮಾಡ್ಕೋಬೇಕು ಅಂತ ಎಲ್ಲರೂ ಒಟ್ಟಿಗೆ ಬಂದು ಅವನಿಗೆ ಬುದ್ಧಿವಾದವನ್ನ ಹೇಳೋದಕ್ಕೆ ಬರ್ತಾರೆ. ಆದ್ರೆ ಯಾವನಾದ್ರೂ ಒಂದು ಒಳ್ಳೆ ಕೆಲಸ ಮಾಡಿದ್ರೆ ಅದ್ರ ಬಗ್ಗೆ ಯಾರು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಸಣ್ಣ ಸಣ್ಣ ಒಳ್ಳೆ ಕೆಲಸಗಳು ಮಾಡಿದ್ರೆ ಪರವಾಗಿಲ್ಲ, ಒಳ್ಳೇದ್ ಮಾಡಿದಾನೆ ಅಂತ ಹೇಳ್ತಾರೆ, ಅವ್ರಿಗೆ ಸನ್ಮಾನ ಕೂಡ ಮಾಡ್ತಾರೆ. ಅದೇ ಅದಕ್ಕಿಂತ ಮೀರಿ ದೊಡ್ಡದಾದ ಕೆಲಸಗಳನ್ನೇನಾದ್ರೂ ಮಾಡಿದ್ರೆ ಯಾರು ಅವನಿಗೆ ಸಪೋರ್ಟ್ ಮಾಡೋದಿಲ್ಲ. ಯಾಕಂದ್ರೆ ಇಲ್ಲಿ ಎಲ್ಲರೂ ಒಳ್ಳೆಯ ತರಾನೇ ಇರ್ತಾರೆ. ಅವ್ರು ಹೇಳೋದು ಮಾತ್ರ ಒಳ್ಳೇದಾಗಿರ್ತದೆ, ಒಳ್ಳೆ ಮಾತುಗಳಾಗಿರ್ತದೆ. ಆಚರಣೆಯಲ್ಲಿ ಮಾತ್ರ ಅದಕ್ಕೆ ಸಂಬಂಧನೇ ಇಲ್ಲ. ಅವ್ರು ಹೇಳೋದಕ್ಕೂ ಅವ್ರು ಮಾಡೋದಕ್ಕೂ ಯಾವುದೇ ರೀತಿಯ ಒಂದು ಸಂಬಂಧನೇ ಇರೋದಿಲ್ಲ.